Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ 3ನೇ ತರಗತಿಯ ಕನ್ನಡ ಭಾಗ 1ರಲ್ಲಿ ಪಾಠ 7 ಪ್ರಾಮಾಣಿಕ ಬಾಲಕ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ನೀವಿನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನಿಮಗೆ ಇಷ್ಟವಾದರೆ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ. ತಪ್ಪದೇ SUBSCRIBE ಮಾಡಿಕೊಂಡು ನೋಟಿಫಿಕೇಶನ್ ಅನ್ನು ಆನ್ ಮಾಡಿಕೊಳ್ಳಿ. ಸಾಮರ್ಥ್ಯ: ಪಠ್ಯದಲ್ಲಿನ ಮುಖ್ಯ ವಿಷಯವನ್ನು ಗುರುತಿಸುವುದು, ಏಕೆ ಎಂಬ ಪ್ರಶ್ನೆಗೆ ಉತ್ತರಿಸುವುದು. ಸೊ ನಾವಿವತ್ತು ನೋಡೋಣ ಪ್ರಾಮಾಣಿಕ ಬಾಲಕ ಈ ಪಾಠದ ಪ್ರಶ್ನೋತ್ತರಗಳು. ಪಾಠ ಬರೆದಿದ್ದಾರೆ, ನೀವು ಎಲ್ಲವನ್ನು ಇದನ್ನ ಓದಿರಿ. ಅದಾದ್ಮೇಲೆ ನಾವಿವತ್ತು ನೋಡೋಣ ಪದಗಳ ಅರ್ಥದಿಂದ ಶುರು ಮಾಡೋಣ. ಪದಗಳ ಅರ್ಥ: ಪ್ರವೇಶಿಸು, ಒಳಗೆ ಹೋಗು, ಪ್ರಾಮಾಣಿಕತೆ, ನಂಬಿಕೆಗೆ ಅರ್ಹ, ಒಡನಾಟು, ಸಹವಾಸ, ಜೊತೆಯಲ್ಲಿರುವುದು, ಪತಾಕೆ, ಬಾವುಟ, ಧ್ವಜ. ಅದೇ ರೀತಿ ಇನ್ನು ಟಿಪ್ಪಣಿ ಇದೆ ನೋಡಿ. ಟಿಪ್ಪಣಿ: ಚಳುವಳಿ, ಸಾಮೂಹಿಕ ಹೋರಾಟ, ಸತ್ಯಾಗ್ರಹ, ಮಂತ್ರಿಮಂಡಲ, ಮಂತ್ರಿಗಳ ಸಮಿತಿ, ಘೋಷಣೆ, ಗಟ್ಟಿಯಾಗಿ ಹೇಳುವುದು, ಸಾರುವುದು, ರಾಜೀನಾಮೆ, ಉದ್ಯೋಗ, ಸ್ಥಾನ, ಅಧಿಕಾರ ಮೊದಲಾದವುಗಳಿಂದ ಬಿಡುಗಡೆ ಮಾಡಬೇಕೆಂದು ಕೇಳಿ ತಾನೇ ಒಪ್ಪಿ ಬರೆದುಕೊಡುವ ಪತ್ರ ರಾಜೀನಾಮೆ. ಅದೇ ರೀತಿ ಇನ್ನು ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ. ಬಿಟ್ಟಿರುವ ಸ್ಥಳದಲ್ಲಿ ಸೂಕ್ತ ಪದಗಳಿಂದ ತುಂಬಿ ಬರೆ. 1. ದಾರಿ ಬದಿಯ ಮಾವಿನ ತೋಪಿನಲ್ಲಿದ್ದ ಹಣ್ಣುಗಳು ಆಕರ್ಷಿಸಿದವು. 2. ಶಾಸ್ತ್ರೀಯವರಲ್ಲಿ ದೇಶಪ್ರೇಮ ಪುಟಿದೆದ್ದಿತು. ಮೂರನೆಯ ಪ್ರಶ್ನೆ, ಶಾಸ್ತ್ರೀಯವರು ಗಾಂಧೀಜಿಯವರ ಒಡನಾಟದಲ್ಲಿ ಅನೇಕ ಚಳುವಳಿಗಳಲ್ಲಿ ಪಾಲ್ಗೊಂಡರು. ನಾಲ್ಕನೇ ಪ್ರಶ್ನೆ, ನಾಲ್ಕನೇ ಬಿಟ್ಟ ಸ್ಥಳ, ನಮ್ಮ ದೇಶವು 1947 ಆಗಸ್ಟ್ 15ರಂದು ಸ್ವತಂತ್ರವಾಯಿತು. ಅದೇ ರೀತಿ ಇನ್ನು ಐದನೇ ಪ್ರಶ್ನೆ, ಭಾರತ ದೇಶದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು. 6. ಶಾಸ್ತ್ರಿಯವರು ಜನತೆಗೆ ನೀಡಿದ ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನ್. ಅದೇ ರೀತಿಯನ್ನು ಒಂದು ವಾಕ್ಯದಲ್ಲಿ ಉತ್ತರಿಸುವಂತ ಇದೆ. 1. ಮಕ್ಕಳು ತೋಪನ್ನು ಏಕೆ ಪ್ರವೇಶಿಸಿದರು? ಮಕ್ಕಳು ಮಾವಿನ ಹಣ್ಣನ್ನು ತಿನ್ನುವ ಆಶೆಯಿಂದ ತೋಪನ್ನು ಪ್ರವೇಶಿಸಿದರು. 2. ಮಕ್ಕಳು ಏಕೆ ಗಲಿಬಿಲಿಗೊಂಡರು? ಅನಿರೀಕ್ಷಿತವಾಗಿ ಬಂದ ತೋಟದ ಮಾಲೀಕನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡರು. ಅದೇ ರೀತಿ ಇನ್ನು ಮೂರನೇ ಪ್ರಶ್ನೆ, ಮಾಲೀಕನ ಮನಸ್ಸು ಏಕೆ ಕರಗಿತು? ಬಾಲಕನ ಮುಗ್ಧ ಹಾಗೂ ಪ್ರಾಮಾಣಿಕತೆ ಮಾತುಗಳನ್ನು ಕೇಳಿ ಮಾಲಕನ ಮನಸ್ಸು ಕರಗಿತು. ನಾಲ್ಕನೇ ಪ್ರಶ್ನೆ, ಶಾಸ್ತ್ರೀಯವರಿಗೆ ಸರ್ಕಾರ ಯಾವ ಪ್ರಶಸ್ತಿ ನೀಡಿ ಗೌರವಿಸಿತು? ಶಾಸ್ತ್ರಿ ಅವರಿಗೆ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು. ಅದೇ ರೀತಿ ಇನ್ನು ಈ 2-3 ವಾಕ್ಯಗಳಲ್ಲಿ ಉತ್ತರಿಸುವಂತ ಇದೆ. 1, ಬಾಲಕ ಮಾಲಕನಿಗೆ ಏನೆಂದು ಹೇಳಿದನು? ನಾನು ಮಾಡಿದ್ದು ತಪ್ಪು, ಇನ್ನೆಂದೂ ಇಂತಹ ತಪ್ಪನ್ನು ಮಾಡುವುದಿಲ್ಲ. ಆದರೆ ನಾನು ಮಾಡಿದ ತಪ್ಪಿಗೆ ನನ್ನ ತಂದೆ ತಾಯಿ ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂದು ಬಾಲಕ ಮಾಲಕನಿಗೆ ಹೇಳಿದನು. ಅದೇ ರೀತಿ ಎರಡನೆಯ ಪ್ರಶ್ನೆ ಏನಿದೆ? ಮಾಲೀಕ ಬಾಲಕನನ್ನು ಹೇಗೆ ಸಮಾಧಾನಪಡಿಸಿದನು? ಮಗು, ನಿನ್ನ ತಪ್ಪನ್ನು ನೀನು ಒಪ್ಪಿಕೊಂಡಿರುವೆ, ನಿನ್ನ ಪ್ರಾಮಾಣಿಕತೆ ನನಗೆ ಇಷ್ಟವಾಯಿತು. ತಪ್ಪನ್ನು ಅರಿಯುವ, ತಿದ್ದಿಕೊಳ್ಳುವ ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಎಂದು ಹೇಳಿ ಮತ್ತಷ್ಟು ಮಾವಿನ ಹಣ್ಣುಗಳನ್ನು ನೀಡಿ ಸಮಾಧಾನಪಡಿಸಿದನು. ಅದೇ ರೀತಿಯನ್ನು ಮೂರನೆಯ ಪ್ರಶ್ನೆ, ಶಾಸ್ತ್ರಿಯವರು ಮಂತ್ರಿ ಪದವಿಗೆ ಏಕೆ ರಾಜೀನಾಮೆ ನೀಡಿದರು? ಶಾಸ್ತ್ರಿಯವರು ರೈಲು ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಗ ರೈಲ್ವೆ ಅಪಘಾತಕ್ಕೆ ತಾವೇ ಹೊಣೆ ಹೊತ್ತು ತಪ್ಪು ತಮ್ಮದಿಲ್ಲದಿದ್ದರೂ ಮಂತ್ರಿ ಪದವಿಗೆ ರಾಜೀನಾಮೆ ನೀಡಿದರು. ಇನ್ನು ಈ ಇದೆ ನೋಡಿ, ಈ ಕೆಳಗಿನ ಹೇಳಿಕೆಗಳಿಗೆ ಕಾರಣ ಕೊಡುವಂತ ಇದೆ. 1, ಮಾಲೀಕ ಹೊಡೆಯದಿದ್ದರೂ ಬಾಲಕ ಅತ್ತನು. ಕಾರಣ, ತಾನು ಮಾಡಿದ ತಪ್ಪಿಗೆ ತನ್ನ ತಂದೆ ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂಬ ಕಾರಣಕ್ಕೆ ಮಾಲೀಕ ಹೊಡೆಯದಿದ್ದರೂ ಬಾಲಕ ಅತ್ತನು. ಇನ್ನು ಎರಡನೆಯದು, ಶಾಸ್ತ್ರಿಯವರ ದೇಶದೆಲ್ಲೆಡೆ ಮನೆ ಮಾತಾದರು. ಶಾಸ್ತ್ರಿಯವರು ದೇಶದೆಲ್ಲೆಡೆ ಮನೆ ಮಾತಾದರು. ಕಾರಣ, ಕೇವಲ 18 ತಿಂಗಳ ಅವಧಿಯಲ್ಲಿ ತಮ್ಮ ಪ್ರಾಮಾಣಿಕತೆ ಹಾಗೂ ದೇಶಪ್ರೇಮದ ನಡವಳಿಕೆಗಳಿಂದ ಶಾಸ್ತ್ರಿಯವರು ದೇಶದೆಲ್ಲೆಡೆ ಮನೆ ಮಾತಾದರು. ಅದೇ ರೀತಿಯನ್ನು ಹೂ ಇದೆ ನೋಡಿ. ಹೂ, ಇಲ್ಲಿ ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆಯಿರಿ. 1, ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ಕಲಿಸಿದ್ದು? ಯಾರು ಹೇಳಿದರು? ತೋಟದ ಮಾಲೀಕ. ಯಾರಿಗೆ ಹೇಳಿದನು? ಬಾಲಕನಿಗೆ. ಎರಡನೆಯ ಪ್ರಶ್ನೆ, ಇನ್ನೆಂದು ಇಂತಹ ತಪ್ಪು ಮಾಡುವುದಿಲ್ಲ. ಯಾರು ಹೇಳಿದರು? ಬಾಲಕನು ಹೇಳಿದನು. ಯಾರಿಗೆ ಹೇಳಿದನು? ತೋಟದ ಮಾಲೀಕನಿಗೆ. ಮೂರನೆಯ ಪ್ರಶ್ನೆ, ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಯಾರು ಹೇಳಿದರು? ತೋಟದ ಮಾಲೀಕ ಹೇಳಿದ. ಯಾರಿಗೆ ಹೇಳಿದರು? ಬಾಲಕನಿಗೆ ಹೇಳಿದನು. ಅದೇ ರೀತಿ ಇನ್ನು ಕೊಟ್ಟಿರುವ ಪದಗಳನ್ನು ಓದಿ ಅನಂತರ ಸ್ವಂತ ವಾಕ್ಯ ರಚಿಸುವಂತ ಇದೆ. 1, ಮನೆ ಮಾತಾಗು. ನಾನು ಉತ್ತಮವಾಗಿ ಓದಿ ಸಾಧನೆ ಮಾಡಿ ಮನೆ ಮಾತಾಗುವೆ. 2, ಹೊಣೆ ಹೊತ್ತು. ನಾವು ಮಾಡಿದ ತಪ್ಪು ಒಪ್ಪಿಕೊಂಡು ಹೊಣೆ ಹೊರಬೇಕು. 3, ಪುಟಿದೇಳು. ಸುಳ್ಳು ಹೇಳಿದ್ದನ್ನು ಕಂಡಾಗ ನಾನು ಸಿಟ್ಟಿನಿಂದ ಪುಟಿದೇಳುತ್ತೇನೆ. 4, ಆಕರ್ಷಿಸು. ನವಿಲು ಕುಣಿಯುವಾಗ ಎಲ್ಲರ ಮನಸ್ಸನ್ನು ಆಕರ್ಷಿಸುತ್ತದೆ. ಎಲ್ಲರ ಮನಸ್ಸನ್ನು ಆಕರ್ಷಿಸುತ್ತದೆ. ಇನ್ನೇನಿದೆ? ಸಾಮರ್ಥ್ಯಾಧಾರಿತ ಚಟುವಟಿಕೆ ಇದೆ. 1, ಈ ಚಿತ್ರಗಳನ್ನು ಗಮನಿಸಿ ಅವು ಏಕೆ ಬೇಕು ಎಂಬುದನ್ನು ಒಂದು ವಾಕ್ಯದಲ್ಲಿ ಬರೆಯಿರಿ ಅಂತ ಇದೆ. ಮೊದಲನೆಯದು ಏನಿದೆ? ಟೋಪಿ. ತಲೆಗೆ ಟೋಪಿ ಧರಿಸಿ ಬಿಸಿಲು ಮತ್ತು ಮಳೆಯಿಂದ ರಕ್ಷಿಸಿಕೊಳ್ಳಬಹುದು. ಎರಡನೇದು ಏನಿದೆ? ಪೆನ್ ಇದೆ. ಟಿಪ್ಪಣಿ, ಪ್ರಬಂಧ, ಪರೀಕ್ಷೆ ಹಾಗೂ ಮುಂತಾದವುಗಳನ್ನು ಬರೆಯಲು ಪೆನ್ನು ಬೇಕು. ಮೂರನೇದು ಏನಿದೆ? ಪುಸ್ತಕ. ಜ್ಞಾನ ಹಾಗೂ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಪುಸ್ತಕಗಳು ಬೇಕು. ನಾಲ್ಕನೇದೇನಿದೆ? ರೈಲು ಇದೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲು ಮತ್ತು ಸಾಮಾನುಗಳನ್ನು ರಫ್ತು ಮಾಡಲು ರೈಲು ತುಂಬಾ ಅವಶ್ಯಕವಾಗಿದೆ. ಅದೇ ರೀತಿ ಇನ್ನು ಆ ಇದೆ ನೋಡಿ. ಕೊಟ್ಟಿರುವ ಚಿತ್ರವನ್ನು ಗಮನಿಸು, ಪ್ರಶ್ನೆಗಳಿಗೆ ಉತ್ತರಿಸು. 1, ನೀರು ಏಕೆ ಸುರಿಯುತ್ತಿದೆ? ನೀರು ಬರುವ ನಳವನ್ನು ಯಾರೂ ನೀರು ಬರದಂತೆ ನಿಲ್ಲಿಸಿಲ್ಲ, ಹಾಗಾಗಿ ನೀರು ಸುರಿಯುತ್ತದೆ. ಎರಡನೇ ಪ್ರಶ್ನೆ, ನೀರು ಸುರಿಯುವುದನ್ನು ನಿಲ್ಲಿಸಬೇಕು ಏಕೆ? ನೀರು ಅತ್ಯಮೂಲ್ಯ ವಸ್ತು, ಎಲ್ಲ ಜೀವಿಗಳಿಗೆ ಅವಶ್ಯಕ, ಅದಕ್ಕೆ ನೀರು ಸುರಿಯುವುದನ್ನು ನಿಲ್ಲಿಸಬೇಕು. ಇನ್ನು ಭಾಷಾಭ್ಯಾಸ ಇದೆ. ಭಾಷಾಭ್ಯಾಸದಲ್ಲಿ ಏನಿದೆ? ಮಾದರಿಯಂತೆ ವಾಕ್ಯ ರಚಿಸು ಅಂತ ಇದೆ. ಮಾದರಿ, ನಾನು ಹಣ್ಣನ್ನು ತಿಂದೆನು, ಆಯ್ತಾ? ಇದು ಮಾದರಿ ಇದೆ. ಅದಾದ್ಮೇಲೆ ಇದೇ ರೀತಿ ನಾವು ವಾಕ್ಯಗಳನ್ನ ರಚಿಸಬೇಕು. ನೀನು ಹಣ್ಣನ್ನು ತಿಂದೆ, ನಾವು ಹಣ್ಣನ್ನು ತಿಂದೆವು, ನೀವು ಹಣ್ಣನ್ನು ತಿಂದಿರಿ, ಅವನು ಹಣ್ಣನ್ನು ತಿಂದೆನು, ಅವಳು ಹಣ್ಣನ್ನು ತಿಂದಳು, ಅವರು ಹಣ್ಣನ್ನು ತಿಂದರು. ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಮುಂದೆ ಇದೆ. ಆ ಚಿತ್ರವನ್ನು ಗಮನಿಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿ. ಒಂದು ಮಾದರಿ ಕೊಟ್ಟಿದ್ದಾರೆ ಅವರು. ಹಸುವು ಹುಲ್ಲನ್ನು ಮೇಯುತ್ತಿದೆ, ಇದು ಮೊದಲನೆಯದು. ಅದಾದ್ಮೇಲೆ ಎರಡನೇದರಲ್ಲಿ ಏನಿದೆ? ಮಕ್ಕಳು ಮರದ ಹತ್ತಿರ ಆಟವನ್ನು ಆಡುತ್ತಿದ್ದಾರೆ. ಅದೇ ರೀತಿ ಇನ್ನು ಭಾಷಾ ಚಟುವಟಿಕೆ ಇದೆ. ಕೆಳಗಿನ ಪದಗಳಿಗೆ ಅರ್ಥಕೋಶದಿಂದ ಅರ್ಥ ಹುಡುಕಿ ಬರೆ ಅಂತ ಇದೆ. ಪಕ್ವ, ಮಾಗಿದ, ನುರಿತ, ಹಣ್ಣಾದ, ಧಾವಿಸು, ಓಡು, ಹೋಗುವುದು, ಗಲಿವಿಲಿ, ಗೊಂದಲ, ದಿಕ್ಕು ತೋಚದೆ ಇರುವುದು, ನೇತೃತ್ವ, ನಾಯಕತ್ವ, ಮುಖಂಡತ್ವ. ಅದೇ ರೀತಿ ಇನ್ನು ಕೊನೆಯದು ಏನಿದೆ? ಅರ್ಥಕೋಶ ಬಳಕೆಯ ಸುಳಿವು ಏನಿದೆ? ಅರ್ಥ ತಿಳಿಯಬೇಕಾದ ಪದದ ಮೊದಲ ಅಕ್ಷರವನ್ನು ತಿಳಿಯಬೇಕು. ಗುರುತಿಸಿಕೊಂಡ ಅಕ್ಷರವನ್ನು ಆಧರಿಸಿ ಶಬ್ದಕೋಶದಲ್ಲಿ ಆ ಪದವನ್ನು ಹುಡುಕಬೇಕು. ಹುಡುಕಿದ ಪದದ ಮುಂದೆ ಇರುವ ಅರ್ಥಗಳನ್ನು ತಿಳಿಯುವುದು. ಆಯ್ತಾ? ಸೊ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಅದೇ ರೀತಿ ನಾವು ಮುಂದಿನ ಪಾಠದಲ್ಲಿ ಯಾವ್ದು ನೋಡೋಣ? ಪಾಠ 8 ಸಂಕ್ರಾಂತಿ ಪದ್ಯ ಇದೆ. ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ನೀವಿನ್ನೂ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದ್ರೆ Subscribe ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ SHARE ಕೂಡ ಮಾಡಿರಿ. ತಪ್ಪದೇ ನೋಟಿಫಿಕೇಶನ್ ಬೆಲ್ನ ಆನ್ ಮಾಡಿಕೊಳ್ಳಿ. ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.